U P I ಬದಲು ನಗದು ರೂಪದಲ್ಲಿ ಹಾಗಾದರೆ ಹಣ ಪಡ್ಕೊಂಡ್ಬಿಟ್ರೆ ಆ ವ್ಯಕ್ತಿಗಳು ಜಿ ಎಸ್ ಟಿಯಿಂದ ದೂರ ಇರಬಹುದಾ, ಅವನಿಗೆ tax ಬೀಳಲ್ವಾ ಅಂತ ಹೇಳಿದ್ರೆ ಅದಕ್ಕೆ ಈಗ ಒಂದು ಉತ್ತರ ಬಂತು. ನೀವು ಅಕಸ್ಮಾತ್ ಏನಾದರೂ ಹಣದ ಮೂಲಕವಾಗಿ ನೀವು ತಗೊಂಡ್ರೂ ಕೂಡ, ಪಾವತಿ ಮಾಡಿಸಿಕೊಂಡ್ರೂ ಕೂಡ ನಿಮಗೂ ಜಿ ಎಸ್ ಟಿ ಹಾಕ್ತೀವಿ ನಾವು, ಜಿ ಎಸ್ ಟಿ ಹಾಕೇ ಹಾಕ್ತೀವಿ, I T ರಿಟರ್ನ್ಸ್ನ ಮೂಲಕವಾಗಿ ಪತ್ತೆ ಹಚ್ಚಿಬಿಡ್ತೀವಿ. ಜಿ ಎಸ್ ಟಿ ಪಾವತಿಗೆ ಈ ಮೂಲಕ ಕೂಡ ನೋಟಿಸನ್ನು ಕೊಟ್ಟರು. ಈಗ ನಾನು ಜಿ ಎಸ್ ಟಿ ತಪ್ಪಿಸ್ಬಿಡ್ತೀನಿ, U P I payments ತಪ್ಪಿಸ್ಬಿಡ್ತೀನಿ, ಹಣದಿಂದ ತಗೋತೀನಿ ಅಂತ ವ್ಯಾಪಾರಿಗಳು ಹೋದ್ರಲ್ಲ, ಆ ದಾರಿಗೂ ಕೂಡ ಇದಕ್ಕೆ ಒಂದು ಚೆಕ್ಮೇಟನ್ನು ಇಟ್ಟಿದ್ದಾರೆ. ಸೊ ಇಲ್ಲಿ ವ್ಯಾಪಾರಿಗಳಿಗೆ ಸಂಕಷ್ಟ ಶುರುವಾಗಿದೆ. ಅವ್ರು ಹೇಳ್ತಿರೋದು ಇನ್ನೊಂದು ಕಡೆ ಏನು ಮಾಡ್ತಿದ್ದಾರೆ ಅಂದರೆ, ನೋಡಿ ಸ್ವಾಮಿ, ಆಗಿದ್ದಾಗಿ ಹೋಯ್ತು, ಇಷ್ಟು ವರ್ಷಗಳಿಂದ ಏನೋ ನಡೆದು ಹೋಗ್ಬಿಟ್ಟಿದೆ, ಹೊಸದಾಗಿ ರಿಜಿಸ್ಟರ್ ಮಾಡ್ಕೊಂಡ್ಬಿಡ್ತೀವಿ ನಾವು, ಇಲ್ಲಿಂದ ನೀವು ಲೆಕ್ಕ ಹಾಕೊಂಬಿಡಿ, ಹಳೇದೆಲ್ಲ ಬಿಟ್ಟುಬಿಡಿ ಲೆಕ್ಕ, ಅದು ಇಲ್ಲ, ನಮಗದು ಗೊತ್ತಿಲ್ಲ, ಈಗ ಏಳು ವರ್ಷದ ಲೆಕ್ಕ ನನ್ನ ಕೈ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಡ್ತಾರೆ. ಆದರೆ ಇದೀಗ I T ಈಗ ಜಿ ಎಸ್ ಟಿ ನೋಟಿಸ್ನ ಕಾರಣದಿಂದಾಗಿ ವರ್ತಕರು ಯಾರೆಲ್ಲ U P I mode of ಪೇಮೆಂಟನ್ನು ಕಿತ್ತಾಕ್ತಾ ಇದ್ದಾರೋ ಅವ್ರಿಗೂ ಕೂಡ ಸಂಕಷ್ಟ ಶುರುವಾಗ್ಬಿಟ್ಟಿದೆ. ಎರಡು ಸಾವಿರದ ಹದಿನೇಳರಲ್ಲೇ ಜಿ ಎಸ್ ಟಿಯನ್ನು ಜಾರಿ ಮಾಡಿದಂಥ ಕೇಂದ್ರ ಸರ್ಕಾರ ವರ್ತಕರು ಗ್ರಾಹಕರಿಗೆ ತರಬೇತಿ ಕೊಡದೆ ಇದನ್ನು ಜಾರಿ ಮಾಡ್ತು. ಜಿ ಎಸ್ ಟಿಯಲ್ಲಿ ಮುನ್ನೂರ ನಲವತ್ತೆಂಟು ಪುಟಗಳ ಪುಸ್ತಕದಲ್ಲಿ ಇದು ಉಲ್ಲೇಖ ಆಗಿದೆ. ಗೂಡ್ಸ್ tax ನಲವತ್ತು ಲಕ್ಷ ರೂಪಾಯಿಗಿಂತ ಮೇಲ್ಪಟ್ಟು, ಸರ್ವಿಸ್ tax ಇಪ್ಪತ್ತು ಲಕ್ಷ ರೂಪಾಯಿಗಿಂತ ಮೇಲ್ಪಟ್ಟು ಇದ್ದರೆ, ಇಪ್ಪತ್ತು ಲಕ್ಷಕ್ಕಿಂತ ನೀವು ಮೇಲ್ಪಟ್ಟಿನ ಸೇವಾ ವಲಯದ ವ್ಯವಹಾರ ನೀವು ಮಾಡ್ತಾ ಇದ್ದರೆ ಅದಕ್ಕೆ ನೀವು tax ಕಟ್ಟಿ ಅಂತ. ಜಿ ಎಸ್ ಟಿ ನಂಬರ್ ಯಾರು ಹಾಕಿಲ್ವೋ ಅವ್ರಿಗೆ ನೋಟಿಸ್ ಜಾರಿ ಆಗ್ತಾ ಇದೆ. ಅಂಗಡಿ ಮುಂದೆ ಜಿ ಎಸ್ ಟಿ ನಂಬರ್ ಪ್ರದರ್ಶನ ಕಡ್ಡಾಯ ಇರುತ್ತೆ. ಎಂಟು ವರ್ಷ ಆದಮೇಲೆ ಜಿ ಎಸ್ ಟಿ ಬಗ್ಗೆ ಸರ್ಕಾರ ಗಾಢ ನಿದ್ರೆಯಿಂದ ಎಚ್ಚೆತ್ತುಕೊಂಡಂತೆ ಕಾಣಿಸ್ತಾ ಇದೆ. ಯು ಪಿ ಐ ಬದಲು ನಾನು ಕ್ಯಾಶಲ್ಲಿ ರಿಸೀವ್ ಮಾಡಿಬಿಡ್ತೀನಿ ಅಂದರೂ ಕೂಡ ಆಗಲೂ ನಿಮಗೆ ನೋಟಿಸ್ ತಪ್ಪಿದ್ದಲ್ಲ. ಇನ್ನೊಂದು ಕಡೆ ಇದು ನಾನು ಕ್ಯೂ ಆರ್ ಎಂ ಪಿ ಅಂತ ಇದೆ, ಕ್ವಾರ್ಟರ್ಲಿ ರಿಟರ್ನ್ಸ್ ಮಂತ್ಲಿ ಪೇಮೆಂಟ್ ಅಂತ ಹೇಳಿ. ಏನಾಗುತ್ತೆ ನಿಮಗೆ, ತಿಂಗಳು ತಿಂಗಳು ನೀನು ರಿಟರ್ನ್ಸ್ ಕ ಇದು ಮಾಡಪ್ಪ, ಇದು ಜಿ ಎಸ್ ಟಿ ರಿಟರ್ನ್ಸ್ ಏನಿದೆ ನೋಡಪ್ಪ ನೀನು ಅಂತ ಹೇಳಿದ್ರೆ ವ್ಯಾಪಾರಿಗಳಿಗೆ ನಾನು ರಿಟರ್ನ್ಸ್ ಮಾಡ್ಕೊಂಡೇ ಕೂತ್ಕೊಳ್ಳ, ಇದೇ ನನ್ನ ಕೆಲಸನ, ನಾನು ಬೆಳಗ್ಗೆ ಎದ್ದರೆ ನಾನು ಮಾರ್ಕೆಟ್ಗೆ ಹೋಗಬೇಕು, ಸರಕು ತರಬೇಕು, ನಾನು ಅಂಗಡಿಗೆ ಇಡಬೇಕು, ಅಂಗಡಿ ಓಪನ್ ಮಾಡಬೇಕು, ವ್ಯಾಪಾರ ಮಾಡಬೇಕು ರಾತ್ರಿವರೆಗೂ, ಸೊ ಇದೇ ಕೆಲಸ ಮಾಡ್ಕೊಂಡು ಕೂತಿರಲ್ಲ ಅಂದರೆ ಕ್ವಾರ್ಟರ್ಲಿ ರಿಟರ್ನ್ಸ್ ಮಂತ್ಲಿ ಪೇಮೆಂಟ್ ಅಂತ. ಜಿ ಎಸ್ ಟಿ ವಿಚಾರದಲ್ಲಿ ಇನ್ನೊಂದಿರ್ತಕ್ಕಂಥದ್ದು ಏನು ಅಂದರೆ, ಕ್ವಾರ್ಟರ್ಲಿ ರಿಟರ್ನ್ಸ್ ಮೂರು ತಿಂಗಳಿಗೊಮ್ಮೆ ರಿಟರ್ನ್ಸ್ ನೀನು ಫೈಲ್ ಮಾಡಪ್ಪ, ಫೈಲ್ ಮಾಡ್ಕೋ ಜಿ ಎಸ್ ಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಮಾಸಿಕವಾಗಿ ಮಂತ್ಲಿ ಮಂತ್ಲಿ ಆ ಜಿ ಎಸ್ ಟಿ ಕಟ್ಕೊಂಡು ಹೋಗು ನೀನು. ಆಗ ಓವರ್ ಆಲ್ ಆಗಿ ನಿನಗೆ ಒಂದು ಇಡೀ ವರ್ಷಕ್ಕೆ ಒಂದು ದೊಡ್ಡ ಬಂಡೆ ಥರ ಬೀಳುತ್ತಲ್ಲ, ಅದೇನು ಬೀಳಲ್ಲ ಅನ್ನೋ ಒಂದು ಇಲ್ಲಿ ವಿಧಾನ ಕೂಡ ಈ ಒಂದು ವಿಚಾರದಲ್ಲಿ ಇಂಪ್ಲಿಮೆಂಟ್ ಆಗಿದೆ. ಸೊ ಹಾಗಾಗಿ ಈ ವಿಚಾರದಲ್ಲಿ ವರ್ತಕರು ಮತ್ತು ಈಗ ಜಿ ಎಸ್ ಟಿ ಅಥವಾ commercial tax department ಅವ್ರು ಏನಿದಾರಲ್ಲ, ಇವರುಗಳು ಕೂತ್ಕೊಂಡು ಒಂದು ಕಡೆ ಮಾತಾಡಬೇಕು ಇವತ್ತಿಗೆ. ಇದರಲ್ಲಿ ಕೂತ್ಕೊಂಡು ಮಾತನಾಡಿ ಒಂದು ಸಮನ್ವಯತೆಗೆ ಇಬ್ಬರು ಕೂಡ ಬರಬೇಕಾಗತ್ತೆ. ಇಲ್ಲದೇ ಇದ್ದರೆ ವ್ಯಾಪಾರ ಮಾಡೋನಿಗೂ ತೊಂದರೆ, ಈ ಕಡೆ ಯಾರೋ ಗ್ರಾಹಕ ಬರ್ತಾನೆ, ಗ್ರಾಹಕನಿಗೂ ಪ್ರಾಬ್ಲಮ್ ಆಗುತ್ತೆ, ಗ್ರಾಹಕನಿಗೂ ಪ್ರಾಬ್ಲಮ್ ಆಗ್ತಾ ಇದೆ ಇದು. ಇದ್ದಕ್ಕಿದ್ದಂಗೆ ಅವನು ಫೋನ್ ಪೇ ಮಾಡೋಕೆ ಹೋಗ್ತಾನೆ, google pay ಮಾಡೋಕೆ ಹೋಗ್ತಾನೆ ಅಂದಾಗ ಇಲ್ಲದೆ ಸ್ಕ್ಯಾನರ್ ಇಲ್ಲ ಅಂತ ಹೇಳಿದ್ರೆ ಕ್ಯಾಶ್ ಅವನ ಬಳಿ ಇದ್ರೆ ಓಕೆ, ಇಲ್ವಲ್ಲ, ಇಲ್ಲದೇ ಇದ್ರೆ ಅವನು ಏನು ಮಾಡ್ತಾನೆ? ಮೊದಲು ಕೆಲವರು ಬಂದುಬಿಟ್ಟು ಮೊದಲೇ ಕೇಳ್ತಾರೆ, ಏನು ಸ್ವಾಮಿ ಕ್ಯಾಶಾ ಈ ಥರದ್ದು ಯು ಪಿ ಐ ಪೇಮೆಂಟ್ ತೊಗೋತೀರಾ ಅಂತ ಕೇಳಿದಾಗ ಓಕೆ, ಕೇಳ್ದಿರಣ ಏನೋ ಖರೀದಿ ಮಾಡಿಬಿಡ್ತಾನೆ ಅವನು, ಏನೋ ಖರೀದಿ ಮಾಡಿಬಿಟ್ಟ, ಹಣ್ಣು ತಗೊಂಡೋ ಬ್ರೆಡ್ ತಗೊಂಡೋ ಅಥವಾ ಕೇಕ್ ತಗೊಂಡೋ ಬೇರೆ ವಿಚಾರ. ಆಮೇಲೆ ಎಲ್ರಿ ಕೊಡ್ರಿ ಸ್ಕ್ಯಾನರ್ ಅಂತ ಕೇಳಿದಾಗ ಸ್ಕ್ಯಾನರ್ ಇಲ್ಲ ರೀ ನಮ್ಮಲ್ಲಿ, ಕೊಡಗಿದ್ರೆ ಕ್ಯಾಶ್ ಕೊಡ್ರಿ ಅಂತ ಹೇಳಿದ್ರೆ ಗಲಾಟೆ ಶುರುವಾಗುತ್ತಾಗ. ಏನು ರೀ ನಿಮ್ಮ ಅಂಗಡಿಲಿ ಯಾಕ್ರಿ ಇಟ್ಟಿಲ್ಲ ನೀವು, ಇನ್ನೆಲ್ಲ ಇಡಬೇಕಲ್ವಾ ನೀವು, ರೂಲ್ ಅಲ್ವಾ ಇದು, ಏನು ತೆರಿಗೆ ವಂಚಿಸ್ತಾ ಇದ್ದೀರಾ ಅಂತ ಕೇಳ್ತಾನೆ. ಹಾಗಾಗಿ ಎಲ್ಲ ಗೊಂದಲಗಳಿಗೆ ಒಂದು ತರಬೇತಿ, ಒಂದು ನಾಲೆಡ್ಜ್ ಹಸ್ತಾಂತರ ಆಗ್ಬೇಕು ಇದರಲ್ಲಿ. ಅಂದರೆ ಅದು ತಿಳುವಳಿಕೆ ಮೂಡಬೇಕು ಅವ್ರಿಗೆ, ತರಬೇತಿ ಕಾರ್ಯಾಗಾರಗಳಾಗಬೇಕು, what next ಅಂತ ಹೇಳಿ ಏನು ಮಾಡಬೇಕು ಅಂತ ಆಗಬೇಕು. ಇದು ಬರೀ ದಂಡ ಹಾಕುವ ವಿಚಾರ ಇದೆಯಲ್ರಿ, ಅದು ಹಣ ಕಲೆಕ್ಟ್ ಮಾಡುವ ಸಾಧನ ಆಗಬಾರ್ದು. ಎಲ್ಲ ನಾಲೆಡ್ಜ್ಗಳನ್ನು, ನಿಮ್ಮೆಲ್ಲ ಕರ್ತವ್ಯಗಳನ್ನು ಕಾನೂನು ಪ್ರಕಾರ ನೀವು ಕಂಪ್ಲೀಟ್ ಮಾಡಿ, ಅದರಲ್ಲಿ ಬುಕ್ಕಲ್ಲೂ ಇದ್ದು ಅದನ್ನೆಲ್ಲರಿಗೂ ತಿಳುವಳಿಕೆಯನ್ನು ಮೂಡಿಸಿದ ನಂತರವೂ ತಪ್ಪು ಮಾಡ್ತಿದ್ದಾಗ ನೀವು tax ಹಾಕ್ ಅವ್ರಿಗೆ ನೀವು ಫೈನ್ ಹಾಕಬಹುದೇ ವಿನಃ ಫೈನ್ ಹಾಕಕ್ಕೆ ಸಲುವಾಗಿ ಏನೋ ಒಂಥರ ಮುಚ್ಚಿಟ್ಕೊಂಡು ಬಂದು ಅದನ್ನು ನೀವು ದಾಳಿ ಮಾಡೋದಿದ್ದಿಲ್ಲ, ಇದಾಗಬಾರ್ದು ಅನ್ನೋದು.